ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆ ಕಡಲೆಕಾಳು ನೆನೆಕಿಟ್ಟಿದ್ದೆ ಒಂದು ಎರಡು ಮೂರು ಅವರು. ಇವಾಗ ಕಡಲೆಕಾಳಿಂದ ನಾನು ದೋಸೆ ಮಾಡಿ ತೋರಿಸ್ತೀನಿ ನೋಡಿ. ಈ ಕಡಲೆಕಾಳು ದೋಸೆ ಮಾಡಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಗೆ ಈ ಥರ ರುಚಿ ರುಚಿಯಾಗಿ ದೋಸೆಗಳು ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಇವಾಗ ನಾನು ಇದನ್ನು ಕಡಲೆಕಾಳು ರುಬ್ಕೊಂಬರ್ತೀನಿ ಬನ್ನಿ. ಒಂದು ಜಾರ್ ತೊಗೋಬೇಕು. ಜಾರಲ್ಲಿ ಕಡಲೆಕಾಳು ಹಾಕೊಂಡ್ಬಿಟ್ಟು ಸ್ವಲ್ಪ ನುಣ್ಣಗೆ ರುಬ್ಕೊಂಬರೋಣ. ಆಮೇಲೆ ಇದಕ್ಕೆ ನಾನು ಏನೇನು ಹಾಕೋದಂತ ನಿಮಗೆ ತೋರಿಸ್ತೀನಿ ನೋಡಿ. ನಾನು ಎಷ್ಟು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇನ್ನು ಇದಕ್ಕೆ ಏನು ಹಾಕೋದಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನ ನಾವು ಮತ್ತೆ ಇನ್ನೊಂದು ಸತಿ ಇವಾಗ ಒಂದು ಬಟ್ಲು ರವೆ, ಇದಕ್ಕೆ ಮೇನ್ ರವೆ ಹಾಕ್ಕೋಬೇಕು. ರವೆ ಹಾಕ್ಕೊಂಬಿಟ್ಟು ನಾನು ಇವಾಗ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಸೂಪರಾಗೈತೆ, ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ನೀವು ಅಕ್ಕಿ ನೆನೆಹಾಕಿ ದೋಸೆ ಮಾಡಿದ್ದು, ರವೆ ದೋಸೆ ಮಾಡಿದ್ದು ಅದಕ್ಕಿಂತ ಸೂಪರ್ ಟೇಸ್ಟ್ ಇರುತ್ತೆ. ಕಡಲೆಕಾಳು ಒಂದೆರಡು ಅವರ್ ನೆನೆಸಿ ನೀವು ಈ ಥರ ದೋಸೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಒಂದು ಬಟ್ಲು ತೊಗೋತೀನಿ. ಆ ಬಟ್ಲಿಗೆ ನಾನು ರುಬ್ಬಿರೋದು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ನಾವು ಈ ಸ್ವಲ್ಪ ಜಾರ್ ತೊಳೆದು ನೀರು ಹಾಕೊಳ್ಳೋಣ ನೋಡಿ. ಇವಾಗ ನಾನು ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಈ ಥರ ತಿರುಗಬೇಕು ನೋಡಿ. ಮೊಸರು ಆಪ್ಷನಲ್ಲು, ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ನಾನೊಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು, ಇದನ್ನೇನು ಇಷ್ಟು ಅವರ್ ಇಡಬೇಕಂತ ಏನೂ ಇಲ್ಲ. ನೀವು ಹಿಂಗೆ ಕಲಸಿದ ತಕ್ಷಣವೂ ಹಾಕ್ಬೋದು. ಚಟ್ನಿನೋ ಸಾಂಬಾರು ನೀವೇನಾದರೂ, ಯಾಕಂದರೆ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಇದು ಒಂದು ಕೆಂಪು ಚಟ್ನಿ ಇದ್ದರೆ ಸಾಕು, ತುಂಬ ಚೆನ್ನಾಗಿ ತಿನ್ಬೋದು. ಇದಕ್ಕೆ ಚ ಮೊಸರೇ ತ ಮ ಚಟ್ನಿನೇ ಮಾಡಬೇಕು, ಪಲ್ಯನೇ ಮಾಡಬೇಕು ಅಂತ ಏನೂ ಇಲ್ಲ. ಮನೇಲಿರೋ ಕೆಂಪು ಚಟ್ನಿ ಇದ್ದರೆ ಸಾಕು, ಅದರಲ್ಲಿ ಸೂಪರಾಗಿರುತ್ತೆ ನೋಡಿ. ದೋಸೆ ಹಿಟ್ಟಿರುತ್ತಲ್ವ, ಅದೇ ಥರ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇವಾಗ ನಾನು ಒಂದು ನಿಮಿಷ ಪಕ್ಕಕ್ಕಿಟ್ಬಿಟ್ಟು ನಿಮಗೆ ದೋಸೆ ಹುಯ್ದು ತೋರಿಸ್ತೀನಿ. ಉಪ್ಪು ಉಪ್ಪು ಖಾರ ಎಲ್ಲ ನೋಡ್ಕೊಂಡು ನೀವು ಇದನ್ನ ದೋಸೆ ಹಾಕೋಬೇಕು. ಈ ಥರ ಒಂದು ದೋಸೆ ಮಾಡಿ ತಿಂದು ನೋಡಿ ನೀವು ಹೆಂಗಿರುತ್ತೆ ಅಂತ. ನಿಮಗೆಲ್ಲ ದೋಸೆಕ್ಕಿಂತ ಇದೊಂಥರ ದೋಸೆ ಡಿಫ್ರೆಂಟು. ಇವಾಗ ನಾನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ನೋಡಿ. ಇವಾಗ ಹಂಚಿಟ್ಕೊಂಡಿದ್ದೀನಿ, ಕಾಯ್ದಿದೆ ಇಲ್ಲ ಅಂತ ಸ್ವಲ್ಪ ನೀರು ಹೊಡೆದು ನೋಡೋಣ. ಇವಾಗ ನಾನು ಒಂದು ಸ್ಪೂನಷ್ಟು ತೊಗೊಂಡು ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ದೋಸೆ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂಥರ ಕಡಲೆಕಾಳು ಮಕ್ಕಳು ತಿನ್ನೋದೇ ಇಲ್ಲ. ಮಕ್ಕಳಿಗೆ ಕಡಲೆಕಾಳು ಬಟಾಣಿ ಕಾಳು ಕೊಡೋದ್ರಿಂದ ತುಂಬ ಒಳ್ಳೆಯದು.
ಸಣ್ಣಕ್ಕಿರೋ ಮಕ್ಕಳೆಲ್ಲ ದಪ್ಪ ಆಯ್ತಾನೆ ನೆನೆಸಿ ಕಡಲೆಕಾಳು ತಿನ್ಬೋದು ಅಂತಾರೆ. ಆ ಥರ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ ಅನ್ನೋರು ಈ ಥರ ನೀವು ನೆನೆಸಿರೋದು ಸ್ವಲ್ಪ ರವೆ ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. ನಾನು ಇದರಲ್ಲಿ ಜೀರಿಗೆ ತಿನ್ನಲ್ಲ ನಮ್ಮ ಮಕ್ಕಳು ಅಂತೇಳಿ ಜೀರಿಗೆ ಹಾಕಿಲ್ಲ. ನೀವು ಇದ್ರಾಗ ಬೇಕಾದ್ರೆ ಜೀರಿಗೆನೂ ಹಾಕ್ಕೊಂಡು ರುಬ್ಕೋಬೋದು. ನೋಡಿ ಇವಾಗ ಬೆಂದಿದೆ ಅನಿಸುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ, ಕಲರು ಸೂಪರಾಗಿ ಬರುತ್ತೆ. ಈ ಥರದೊಂದು ದೋಸೆ ಮಾಡಿ ಮಕ್ಕಳಿಗೆ ಕೊಡಿ ನೀವು, ಎಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ರೆಡಿಯಾಗಿದೆ. ತುಪ್ಪ ಇನ್ನು ತಿನ್ನೋರಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಸವರ್ಬಿಟ್ಟು ಮಕ್ಕಳಿಗೆ ಕೊಟ್ಬಿಟ್ರೆ ಕೆಂಪು ಚಟ್ನಿ ಮಾಡಿ ಸೂಪರಾಗಿರುತ್ತೆ. ನೋಡಿ ಇವಾಗ ಇದು ರೆಡಿಯಾಗಿದೆ. ನಾನು ತೆಗಿತಾ ಇದ್ದೀನಿ. ಇನ್ನೊಂದು ನಿಮಗೆ ಹಾಕಿ ತೋರಿಸ್ತೇನೆ. ನೀವು ಇನ್ನೂ ತುಂಬ ನುಣ್ಣಗೆ ರುಬ್ಬಿಟ್ಟು ಎಷ್ಟು ದೊಡ್ಡ ದೋಸೆ ಬೇಕಾದ್ರೂ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆನೋ ತುಪ್ಪನ ಮೇಲೆ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಬಿಟ್ಟು ನೀವು ತಿರುವಾಕ್ಬೋದು. ನೋಡಿ ಇವಾಗ ರೆಡಿಯಾಗಿದೆ ಅನಿಸುತ್ತೆ. ನಾನು ತಿರುವಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿರುತ್ತೆ. ಈ ಥರ ಒಂದು ನೀವು ಮಾಡಿ ತಿಂದು ನೋಡಿ. ನೋಡಿ ಕಡಲೆಕಾಳು ದೋಸೆ ರೆಡಿಯಾಗಿದೆ. ನಿಮಗೆ ಯಾವ ಥರ ಕಾಣಿಸುತ್ತಂತ ನಿಮಗೆ ಗೊತ್ತಾಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಅದ್ರ ಜೊತೆಗೆ ನಾನು ಈ ಥರ ಕೆಂಪು ಚಟ್ನಿ ಮಾಡಿದ್ದೆ, ಹಚ್ಕೊಂಡು ತಿಂದ್ರಂತೂ ತುಂಬ ಕಾಂಬಿನೇಷನ್ನು ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಇದು ಕಡಲೆಕಾಳ್ದು ದೋಸೆ ಮಾಡೋದು ಟ್ರೈ ಮಾಡಿ, ಚೆನ್ನಾಗಾಗಿತ್ತೆ ಅಂದ್ರೆ ನಮ್ಮ ಕಮೆಂಟ್ ಮುಖಾಂತರ ನೀವು ಹೇಳ್ಬೋದು. ಈ ಕಡಲೆಕಾಳು ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.